ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ಉತ್ತರ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರೆತಿರಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು 100ಕ್ಕೆ 100ರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಉತ್ತರ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ, ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನು ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಜಿ ಜಯ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಜಯ ಅವರೇ.
ನಮಸ್ತೆ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿ ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಾ ಇದ್ದೀರಾ? ಯಾವ ಅಡುಗೆ ಮಾಡ್ತಾ ಇದ್ದೀರಾ? ಏನ್ ಮಾಡ್ತೀರಾ?
ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದು ಸೌತ್ ಕೆನರಾ
ಬಾಳೆಕಾಯಿಯ ಸೌತ್ ಕೇಂದ್ರದೇ ಬಾಳೆಕಾಯಿ ಪಲ್ಯ ಮಾಡ್ತಾ ಇದ್ದೀರಾ. ದಕ್ಷಿಣ ಕನ್ನಡದ ಒಂದು ಖಾದ್ಯ ಮಾಡ್ತಾ ಇದ್ದೀರಾ.
ಒಂದು ಖಾದ್ಯ.
ಓಕೆ, ಬಾಳೆಕಾಯಿ ಏನೆಲ್ಲ ಬೇಕು ಈ ಪಲ್ಯಕ್ಕೆ?
ಇದಕ್ಕೆ ಈರುಳ್ಳಿ, ಕಡಲೆಬೇಳೆ, ಮತ್ತು ಜೀರಿಗೆ, ಅರಿಶಿಣ, ಮತ್ತು ಇದು ಧನಿಯಾ ಪುಡಿ, ಮತ್ತು ಖಾರದ ಪುಡಿ, ಕರಿಬೇವು, ಸಾಸಿವೆ, ಎಣ್ಣೆ, ಉಪ್ಪು.
ಹ್ಮ್ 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 ಓಕೆ, ಇದಿವಾಗ ಬಾಳೆಕಾಯಿ ಯಾವ ಬಾಳೆಕಾಯಿ ತಗೊಂಡಿದ್ದೀರಮ್ಮ?
ಇದು ಅಡುಗೆದು ಬಾಳೆಕಾಯಿ ಬರುತ್ತಲ್ಲ,
ಬಾಳೆಕಾಯಿ ಸಿಗತ್ತಲ್ಲ ಮಾರ್ಕೆಟಲ್ಲಿ, ಅದನ್ನೇ.
ಅದನ್ನೇ ತೊಗೊಂಡಿರೋದು.
ಓಕೆ.
ಈಗ 2 ಬಾಳೆಕಾಯಿ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಅದನ್ನು ಸಿಪ್ಪೆ ತೆಗೆದು ಈ ಥರ ಹಚ್ಚಿಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಓಕೆ, ಪಲ್ಯಕ್ಕೆ ಯಾವಾಗ ನಾವು ಯೂಶಲಿ ಮಾಮೂಲಿಯಾಗಿ ಪಲ್ಯ ಕಟ್ ಮಾಡ್ತೀವಲ್ಲ, ಆದರೆ ಇದು ಸಿಪ್ಪೆ ಸ್ವಲ್ಪ ಜಾಸ್ತಿ ತೆಗಿಬೇಕಾಗತ್ತಾ?
ಪಲ್ಯಕ್ಕೆ ಇದು ಮಾಡ್ತೀವ ಇಲ್ಲ, ಮೇಲೆ ಅದು ಲೇಯರ್ ಹೋಗ್ಬೇಕಷ್ಟೆ.
ಮೇಲೆ ಒಂದು ಸಣ್ಣ ಹೋಗಬೇಕು.
ಅದಿದ್ದರೆ ಅದರ ಅಂಶನೂ ಒಳ್ಳೆಯದೇ.
ಹಾಂ ಹಾಂ, ಇದ್ರೆ ಒಳ್ಳೆಯದು, ಆದರೆ ತಿನ್ನಕ್ಕೆ ಸ್ವಲ್ಪ.
ಆದರೆ ಈಗಿನ ನಾವು ಈ ರಾಸಾಯನಿಕ ಬಳಸ್ತಾರಲ್ಲ, ಹಾಗಾಗಿ ಅದನ್ನು ತೆಗಿಬೇಕು.
ಹ್ಞೂ ಹ್ಞೂ ಹೌದು, ಇಲ್ಲದೇ ಇದ್ರೆ ಆ್ಯಕ್ಚುಲಿ ಸಿಪ್ಪೆ ಒಳ್ಳೆಯದೇ.
ಒಳ್ಳೆಯದೇ, ಎಲ್ಲ ಸಿಪ್ಪೆನೂ ಒಳ್ಳೆಯದು, ಆದರೆ ತಿನ್ನೋಕ್ಕಾಗಲ್ಲ ಯಾರಿಗೂ.
ಹ್ಞೂ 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 ಹೌದು, ಎಲ್ಲ ಕೆಮಿಕಲ್ಸ್ ಎಲ್ಲ ಸ್ಪ್ರೇ ಮಾಡೋದ್ರಿಂದ.
ಪ್ರತಿಯೊಂದು ಅದರಿಂದ ತಿನ್ನೋಕ್ಕಾಗಲ್ಲ.
ಹೌದೌದು ಹೌದೌದು. ಸರಿ, ಶುರು ಮಾಡೋಣಲ್ಲ. ಏನು ಬೇಕು ನಿಮಗೆ?
ಆಯಿತು, ನನಗೆ ಕುಕ್ಕರ್ ಕೊಡಿ.
ಕುಕ್ಕರ್ ತೊಗೊಳ್ಳೋಣ. ಆಚೆ ಒಲೆ ಹಾಕೊಂಡು ಹಚ್ಕೊಂಡಿರ್ತೀರಿ.
ಸ್ಟವ್.
ಓಕೆ, ಎಣ್ಣೆ ತಗೊಳ್ತೀವಿ.
ಎಣ್ಣೆ ಕೊಡಿ.
ಪಲ್ಯಗಳೆಲ್ಲ ತುಂಬ ಮನೇಲಿ ಮಾಡ್ತಾ ಇರ್ತೀರಾ?
ಹೌದೌದು, ಯಾಕೆಂದರೆ ನೈಟ್ ಯಾವಾಗಲೂ ಚಪಾತಿ ಇರುತ್ತೆ, ಚಪಾತಿಗೆ ಒಂದು ಪಲ್ಯ ಇದ್ದೇ ಇರಬೇಕಲ್ಲ.
ಹ್ಞೂ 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 ಓಕೆ ಓಕೆ, ಪ್ರತಿದಿನ ರಾತ್ರಿ ಚಪಾತಿನೇ ತಿಂತೀರಾ?
ಚಪಾತಿ, ಮಧ್ಯಾಹ್ನ ಮುದ್ದೆ.
ಹ್ಞೂ ಹ್ಞೂ Okay okay
ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಸಾಸಿವೆ
ತಗೊಳ್ಳಿ. ಬಿಸಿ ಆಗಿದೆಯಾ ಎಣ್ಣೆ?
ಈಗ ಒಂದು ಸ್ವಲ್ಪ ಕಾಯ್ತಾ ಇದೆ.
ಕಾಯಬೇಕು. ಹ್ಞೂ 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 ಎಲ್ಲ ತರಕಾರಿನೂ ಉಪಯೋಗಿಸ್ತೀರಾ? ಪಲ್ಯ ಅಂತ ಹೇಳಿದಾಗ ಪ್ರತಿದಿನ ಒಂದೊಂದು ಒಂದೊಂದು.
ಒಂದೊಂದು ತರಕಾರಿದು ಇರುತ್ತೆ.
ಹ್ಞೂ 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 ಇನ್ನೇನು ಬೇಕು?
ಕಡಲೆಬೇಳೆ
ಕಡಲೆಬೇಳೆ ಒಗ್ಗರಣೆಗೆ. ಹ್ಞೂ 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 ಹ್ಞೂ.
ಅದು ಸ್ವಲ್ಪ ಸಿಡಿಲಿ, ಒಂದು 2 ಸ್ಪೂನು ಸಾಕು.
ಓಕೆ, ಜೀರಿಗೆ ಹಾಕ್ಕೊಂಬಿಡೋಣಲ್ಲ.
ಜೀರಿಗೆ ಕೊಡಿ. ಹ್ಞೂ
ಇರ್ಲಿನ ಸಿಮ್ ಮಾಡ್ಕೊತೀರಾ? ಸ್ವಲ್ಪ ಜಾಸ್ತಿ ಉರಿ ಆಗಿದೆ ಅನಿಸುತ್ತೆ.
ಹೌದು.
ಓಕೆ. ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡು ಬಂದಿದ್ದೀರಾ ಸಣ್ಣಗೆ.
ಈರುಳ್ಳಿನ ಪೂರ್ತಿ. ಹೌದು, ಕುಡಿಯೋದು.
ಹಾಂ, ತಗೊಳ್ಳಿ.
ಇದು ಕರಿಬೇವು ಕೊಡಿ.
ಕರಿಬೇವಾ? ಹ್ಞೂ ಹ್ಞೂ. ಸೊ ಮಂಗಳೂರಿದು ಎಲ್ಲಿ ಕಲ್ತ್ರಿ ನೀವು? ಮಂಗಳೂರಿಗೆ ಹೋದಾಗ ಕಲ್ತ್ರಾ ಅಥವಾ ಎಲ್ಲಿ?
ಇಲ್ಲ ಇಲ್ಲ, ಇದು ನಮ್ಮ ತಾಯಿ ಮಾಡ್ತಾಯಿದ್ರು ಮೊದಲಿಂದ. ಇದು ಬೆಂಗಳೂರಲ್ಲೇ ಕಲ್ತಿರೋದು.
ಹಾಂ ಹಾಂ ಹಾಂ, ಹೌದಾ?
ಹ್ಞೂ,
ಓಕೆ, ದಕ್ಷಿಣ ಕನ್ನಡದ್ದು ಬೆಂಗಳೂರಲ್ಲೇ ಕಲ್ತಿದ್ದೀರಾ.
ಕಲ್ತಿರೋದು. ಇದು ಮೊದಲಿಂದ ಮನೇಲಿ ಬಳಸೋ ಅಂಥದ್ದು.
ಹ್ಞೂ. ಹಾಂ ಹಾಂ, ಓಕೆ.
ಬಾಳೆಕಾಯಿ ಕೊಡಿ.
ಕೆಲವೊಂದು ಸತಿ ಪಲ್ಯ ತರಕಾರಿ ಒಂದೇ ಆದರೂ ಬೇರೆ ಬೇರೆ ವಿಧಾನದಲ್ಲಿ ಪಲ್ಯ ಮಾಡ್ತಾರಲ್ವಾ?
ಹಾಂ, ಹೌದೌದು.
ಹಾಂ ಹಾಂ ಹಾಂ.
ಇದನ್ನು ಅದೇ ಬಾಣಲಿ ಒಳಗೂ ಮಾಡ್ಬೋದು.
ಹ್ಞೂ ಹ್ಞೂ.
ಮತ್ತು ಈಗ ಬೆಳಗ್ಗೆ ಹೊತ್ತು ಎಲ್ರಿಗೂ ಸಮಯ ಕಡಿಮೆ ಇರುತ್ತೆ. ಇದು ಸಮಯ ಕಡಿಮೆ ಇದ್ದಾಗ ಮಾಡುವಂಥ ಪಲ್ಯ.
ಹೌದೌದು. ಹ್ಞೂ ಹ್ಞೂ. ಓಕೆ ಓಕೆ, ನೀವು ಕುಕ್ಕರ್ ತಗೊಂಡಿರೋ ಉದ್ದೇಶನೇ ಕುಕ್ಕರಲ್ಲಿ ಬೇಯಿಸ್ಬಿಡೋಣ ಅಂತ.
ಸಮಯ, ಹಾಂ ಹೌದು, ಬೇಗ ಆಗುತ್ತೆ.
ಹ್ಞೂ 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 ಹ್ಞೂ. ಹೌದೌದು.
ಮತ್ತು ಇನ್ನೊಂದೆರಡು ರೆಸಿಪಿಗಳು ಮಾಡ್ಬೋದು.
ಹ್ಞೂ, ಕರೆಕ್ಟ್. ಎರಡು ಒಂದೇ ಮಾಡೋದ್ಕಿಂತ ಇನ್ನೊಂದು ಸೇಮ್ ಸಮಯದಲ್ಲಿ ಮಾಡ್ಕೊಂಬಿಡ್ಬೋದು ಅಂತ.
ಮಾಡ್ಬೋದು. ಹ್ಞೂ, ಸ್ವಲ್ಪ ಅರಿಶಿನ.
ಹ್ಞೂ ಹ್ಞೂ ಹ್ಞೂ. ಇನ್ಯಾವ ದಕ್ಷಿಣ ಕನ್ನಡದ್ದು ಅಥವಾ ಉತ್ತರ ಕರ್ನಾಟಕ ಶೈಲಿದು ಯಾವುದೆಲ್ಲ ಮಾಡ್ತೀರಾ ಅಡುಗೆ?
ಇಲ್ಲ, ನಾನು ಇನ್ಯಾವುದು ಊರಿಂದು ಅಂತ ಏನಿಲ್ಲ, ಇನ್ನೆಲ್ಲ ಆ ಥರ.
ಯಾವ್ದು ಇಷ್ಟ ಆಗುತ್ತೋ ಮಾಡಿಬಿಡೋದು. ಹಾಂ, ಓಕೆ ಓಕೆ.
ಮತ್ತು ಕೆಲವು ಓದಿದ್ದಾಗ್ಬೋದು, ಅಥವಾ ಕೆಲವ್ರದ್ದು ಬೇರೆ ಇಷ್ಟಪಟ್ಟು ಬೇರೆ ಕಡೆ ತಿಂದಿರ್ತೀವಲ್ಲ, ಆ ಥರದ್ದಾಗ್ಬೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಆ ಥರ,
ಓಕೆ ಓಕೆ. ಯಾವುದು ಆರೋಗ್ಯಕ್ಕೆ ಒಳ್ಳೆಯದು, ಯಾವುದು ಬೇಗ ಮಾಡೋದಕ್ಕಾಗತ್ತೆ ಅದನ್ನು ಮಾಡಿಬಿಡೋದು.
ಹಾಂ, ಆ ಥರ ಮಾಡೋದು.
ಓಕೆ ಓಕೆ, ಅದು ಒಳ್ಳೆಯದು. ಸ್ವಲ್ಪ ಹೊತ್ತು.
ಮತ್ತು ಎಲ್ಲರೂ ಇವಾಗ ಬೆಳಗ್ಗೆ ಹೊತ್ತು 8 ಗಂಟೆ ಒಳಗೆ ಈಗ ಆಫೀಸ್ಗೆ ಹೋಗೋರು ಇರ್ತಾರೆ, ಮಕ್ಕಳು ಶಾಲೆಗೆ ಹೋಗೋರು ಇರ್ತಾರೆ, ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗೋರು ಇರ್ತಾರೆ.
ಹ್ಞೂ ಹ್ಞೂ. ಹೌದು ಹೌದು,
ಆವಾಗ ಅವರಿಗೆ ವೆರೈಟಿನೂ ಬೇಕು, ಆರೋಗ್ಯವಾಗೂ ಇರಬೇಕು, ಮನೆ ತಿಂಡಿನೂ ಆಗಿರಬೇಕು.
ಕರೆಕ್ಟ್. ಹೌದು ಹೌದು. ಹ್ಞೂ. ಎಲ್ಲರೂ ಈಗ ಒಂಥರ ಏನದು ಗಡಿಬಿಡಿ ಜೀವನನೇ ನಮ್ದೊಂಥರ ಫಾಸ್ಟ್ ಮೂವಿಂಗ್ ಆಗಿಬಿಟ್ಟಿದೆ.
ಹೌದು, ಫಾಸ್ಟು, ಅಡುಗೆನೂ ಫಾಸ್ಟು.
ಫಾಸ್ಟ್ ಆಗಬೇಕು. ಹೌದು ಹೌದು.
ಸ್ವಲ್ಪ ನೀರು ಕೊಡಿ,
ಹ್ಞೂ. ಸ್ವಲ್ಪ ಬೇಯದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀರಾ?
ನೀರು ಹಾಕ್ಕೋಬೇಕು.
ಹ್ಞೂ ಹ್ಞೂ.
ಇದು ಗಟ್ಟಿಯಲ್ಲ ಬಾಳೆ,
ಬಾಳೆಕಾಯಿ ಹೀಗೆ ಹಾಕ್ಕೊಂಬಿಡಿ, ಎಷ್ಟು ಬೇಕೋ ಅಷ್ಟನ್ನು.
ಹಾಕೊಂಬಿಡು. ಹೌದು,
ಸ್ವಲ್ಪ ಭಾರ ಇದೆ.
ನೀರು ಸ್ವಲ್ಪ ಜಾಸ್ತಿನೇ ಹಾಕೊಬೇಕಾ?
ಇಲ್ಲ, ಇದು ಒಂಚೂರು ಇರೋದಿಲ್ಲ ಆಮೇಲೆ.
ಓಹೋ, ಕುಕ್ಕರಲ್ಲೇ ನೀವು ಬೇಯಿಸೋದ್ರಿಂದ.
ಹಾಂ, ಈಗ ನೋಡೋಕೆ ನಿಮಗೀಗ ಅನಿಸುತ್ತೆ ಏನು ಇಷ್ಟು ನೀರು ಅಂತ, ಆಮೇಲೆ ಒಂದು ಡ್ರಾಪು ಇರಲ್ಲ ಇದರಲ್ಲಿ.
ಹ್ಞೂ ಹ್ಞೂ. ಹೌದೌದು. ಹೌದಾ? ಅಂದರೆ ಈ ಬಾಳೆಕಾಯಿ ಸ್ವಲ್ಪ ನೀರನ್ನು ಕುಡಿಯುತ್ತಾ?
ನೀರನ್ನು ಇದು ಮಾಡುತ್ತೆ, ಮತ್ತು ನಾವು ಇದೆಲ್ಲ ಮಸಾಲೆ ಇದೆಲ್ಲ ಹಾಕ್ತೀವಲ್ಲ, ಹೀರ್ಕೊಂಬಿಡುತ್ತೆ ಅದು.
ಹಾಕ್ತೀವಲ್ಲ. ಹಾಂ ಹಾಂ. Okay okay okay.
ಈಗ ಚಪಾತಿ ತಿನ್ನಲಿಕ್ಕೆ ಸ್ವಲ್ಪ ಆದರೂ ಇದಿರಬೇಕು ಒಂಚೂರು.
ಹಾಂ ಹಾಂ.
ಈಗ ಖಾರ
ಓಕೆ, ಏನು ಬೇಕು ಹೇಳಿ? ಖಾರ. ಖಾರದ ಪುಡಿ ಮನೇಲೇ ಮಾಡ್ಕೊಳ್ತೀರಾ ಅಥವಾ ಹೊರಗೆ ತರ್ತೀರಾ?
ಇಲ್ಲ ಇಲ್ಲ, ಇದೆಲ್ಲ ಮನೆಯದೇ ಮಾಡೋದು.
ಹೌದಾ? ಮೆಣಸಿನ್ಕಾಯಿ ತಂದು.
ತಂದು ಹುರಿದು ಎಣ್ಣೆ ಹಾಕಿ ಹುರಿದು ಮನೆಯಲ್ಲೇ ತಯಾರಿಸೋದು.
ಓಕೆ ಓಕೆ. ಹ್ಞೂ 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 ಹ್ಞೂ.
ಇದೊಂದು 2 ಸ್ಪೂನ್ ಹಾಕ್ಕೊಳ್ತೀನಿ
ಓಕೆ ಓಕೆ.
ಮಸಾಲೆ ಪುಡಿ, ಧನಿಯಾ ಪುಡಿ. ಇದು ಎಲ್ಲ ಕಾಳು ಎಲ್ಲ ಬೆರೆಸಿರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ. ಈಗ ಹೇಗೆ ಮಾಡ್ಕೊಂಡಿದ್ದೀರಮ್ಮ ಇದನ್ನು?
ಬರೀ
ಧನಿಯಾ ಮಾತ್ರನಾ ಅಥವಾ?
ಧನಿಯಾ ಅಲ್ಲ, ಜೀರಿಗೆ, ಮೆಣಸು, ಮೆಂತ್ಯ ಮತ್ತು ಎಲ್ಲ ಥರದ ಬೇಳೆಗಳು ಮತ್ತು ಕರಿಬೇವು,
ಓಹೋ, ಅಂದರೆ ಅಡುಗೆ ಮನೇಲಿ ಏನೇನಿದೆಯೋ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಎಲ್ಲ ಹಾಕ್ಬಿಡ್ಬೋದಾ?
ಹೌದೌದು, ಎಲ್ಲ ಸೇರಿಸಿ ಮಾಡೋದು. ಇದು ಸ್ಪೆಷಲ್ ಟೈಪು.
ಹೌದಾ? ಹ್ಞೂ ಹ್ಞೂ.
ಅದಕ್ಕೆ ಇದು ಹಾಕಿದ್ರೆ ಜಾಸ್ತಿ ರುಚಿ.
ಅದಕ್ಕೆ ಓಕೆ.
ಈಗ ನಾವು ಅಂಗಡಿಯಿಂದ ಅಕಸ್ಮಾತು ಬರೀ ಧನಿಯಾ ಪುಡಿ ತಂದರೆ ರುಚಿ ಅದು ಬೇರೆನೇ ಆಗುತ್ತೆ.
ಹ್ಞೂ ಹ್ಞೂ. ಹೌದು ಹೌದು.
ಇದು ಮನೆಯಲ್ಲೇ ಮಾಡಿರೋ ಅಂಥದ್ದು.
ಓಕೆ ಓಕೆ. ಇದೊಂದು ನಾನು ಕೇಳಲಿಲ್ಲ ಯಾವತ್ತು, ಸ್ಪೆಷಲ್ ಪುಡಿ ಇದು ನೀವೇ ಮಾಡಿರೋದ ರೆಸಿಪಿ?
ಹ್ಞೂ, ಹಾಂ, ಹೌದು ಹೌದೌದು.
ನಿಮ್ಮದೇ ರೆಸಿಪಿ ಅದು ಆ ಪುಡಿದು? Okay okay.
ಅಂದರೆ ನಮ್ಮ ಮನೇಲಿ ನಾವು ಮೊದಲಿಂದ ಅಮ್ಮನ ಕಾಲದಿಂದ ಮಾಡೋ ಅಂಥದ್ದು.
ಹಾಂ, ಮಾಡ್ತಾ ಇದ್ದೀರಾ ಅಲ್ಲ. ಎಲ್ಲರೂ ಏನು ಮಾಡ್ತಾರೆ, ಧನಿಯಾ ಪುಡಿ ಅಥವಾ ಕೆಲವೊಂದು ಜೀರಾ ಪುಡಿ ಅಂತ ಸಪ್ರೇಟ್ ಸಪ್ರೇಟ್ ಹಾಕ್ಕೊಳ್ತಾರೆ.
ಉಪ್ಪು ಪುಡಿ, ಹಾಂ,
ನೀವು ಹೇಳ್ತಾ ಇದ್ದೀರಾ ಎಲ್ಲ ಕಾಳುಗಳನ್ನು ಹುರ್ಕೊಳ್ತೀರಮ್ಮ ಅಥವಾ ಹಾಗೆ?
ಎಲ್ಲ ಹುರಿಯೋದು, ಎಲ್ಲ ಹುರಿದು ಮಿಕ್ಸ್ ಮಾಡಬೇಕು.
ಹ್ಞೂ ಹ್ಞೂ. ಮಾಡಿಬಿಟ್ಟು ಒಂದು ಪುಡಿ ಮಾಡಿಟ್ಕೊಂಡ್ರೆ ಎಲ್ಲ ಬೇಳೆಗಳ ಅಂಶಗಳು ಅಡುಗೆಲಿ ಸೇರ್ಕೊಂಡ್ಬಿಡುತ್ತೆ.
ಎಲ್ಲ ಇರುತ್ತೆ, ಹೌದು, ಎಲ್ಲ ಥರನೂ ಇರುತ್ತೆ.
ಹ್ಞೂ ಹ್ಞೂ. ಸರಿ ಸರಿ. ಓಕೆ, ಉಪ್ಪು ಹಾಕಿದರೆ ಆಯ್ತಲ್ವಾ?
ಹ್ಞೂ, ಇದು ನೋಡಿಕೊಂಡು ಹಾಕ್ಕೋಬೇಕು, ಜಾಸ್ತಿ ಉಪ್ಪು ಹಾಕಬಾರ್ದು.
ಹ್ಞೂ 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 ಹ್ಞೂ. ಹೌದೌದು. ಓಕೆ,
ಹಾಂ, ಈಗ ಮುಚ್ಚಳ ಮುಚ್ಚಿದ್ರೆ
ಸಾಕತ್ತಲ್ಲ, ಮುಚ್ಚಳ ಮುಚ್ಚಿಬಿಡೋಣ ಅಲ್ಲ? ಓಕೆ. ಈಗ ಎಷ್ಟೊತ್ತು, ಎಷ್ಟು ವಿಸಿಲ್ ಬೇಕಾಗುತ್ತೆ?
ಒಂದು ವಿಶಿಲ್ ಸಾಕು, ಬೇಯ್ತದು.
ಒಂದು ವಿಸಿಲಲ್ಲಿ ಹೈ ಫ್ಲೇಮ್ ಇಟ್ಕೊಳ್ತೀರಾ ಅಥವಾ ಇರಲಿನಾ?
ಹಾಂ ಹಾಂ, ಇಷ್ಟು ಮೀಡಿಯಮ್ ಸಾಕು,
ಮೀಡಿಯಮ್ ಫ್ಲೇಮಲ್ಲಿದ್ದರೆ ಹೌದು, ಅದು ಸ್ವಲ್ಪ ಮೀಡಿಯಮಲ್ಲೇ ಇದೆ.
ಸಾಕಲ್ಲ.
ಹಾಂ, ಸಾಕಾಕು. ಒಂದು ವಿಸಿಲ್ ಬಂದರೆ ಸಾಕು.
ಒಂದು ವಿಶಿಲ್ಗೆ ಅದು ಬೆಂದಿರುತ್ತೆ.
ಅಮ್ಮ ಈಗ ರೆಡಿ ಆಗಿದೆಯಾ? ವಿಸಿಲ್ ಬಂದಿದೆ ಅಲ್ವಾ?
ಹಾಂ, ಬಂದಿದೆ, ಈಗ ಆಗಿರ್ಬೋದು, ನೋಡೋಣ.
ಹ್ಞೂ ಹ್ಞೂ. ಓಕೆ ಓಕೆ, ನೋಡಿಬಿಡಿ.
ಬೆಂದಿದೆ,
ಬಾಳೆಕಾಯಿ ಬೆಂದಿದೆಯಾ?
ಇಡ್ಲ?
ಹಾಂ, ಇಟ್ಬಿಡಿ, ಕೊಡಿ. ಸರಿಯಾಗಿ ಬೆಂದಿದೆಯಾ? ಹ್ಞೂ ಹ್ಞೂ ಹ್ಞೂ.
ಕರೆಕ್ಟಾಗಿ ಬೆಂದಿದೆ. ನೀವು ನೀರು ಹೇಳಿದ್ರಲ್ಲ ನೋಡಿ, ಒಂದು ಡ್ರಾಪ್ ಇಲ್ಲ.
ಓಕೆ ಓಕೆ. ಹಾಂ ಹಾಂ, ಹೌದು, ನಾನು ನೀರು ಯಾಕೋ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡ್ಬಿಟ್ಟೆ.
ಹಾಂ,
ಚೆನ್ನಾಗಿ ಬೆಂದಿದೆ, ಪಲ್ಯ ರೆಡಿ ಇದೆ. ಹ್ಞೂ ಹ್ಞೂ ಹ್ಞೂ. ಓಕೆ,
ಘಮ ಘಮ ಅಂತ ಇದೆಯಾ?
ಹೌದೌದು, ನಿಜ, ಘಮ ಘಮ ಅಂತ ಬರ್ತಾನೇ ಇದೆ. ನೀವು ಆಗ ಸಹ ಒಂದು ಘಮ ಘಮ ಅನ್ನೋ ಒಂದು ಬಿಸಿ ಬಿಸಿ ಸಾರನ್ನು ಮಾಡ್ಕೊಟ್ರಿ, ತಿಳಿಸಾರು, ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿದ್ರೆ.
ಹಾಂ, ಒಳ್ಳೆಯದು. ಇದು ಸಹ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ ಹ್ಮ್
ಮತ್ತು ಮಕ್ಕಳಿಗೆ ಇದು ಪುಷ್ಟಿದಾಯಕ.
ಹ್ಮ್ ಹ್ಮ್ ಹ್ಮ್
ಬಾಳೆಕಾಯಿ ಅಂದರೆ ಈಗ ಸಣ್ಣ ಸಣ್ಣ ತುಂಬ ವೀಕ್ ಇರ್ತಾರೆ, ಅಂಥವ್ರಿಗೆ ಯಾವುದಾದ್ರು ಒಂದು ರೂಪದಲ್ಲಿ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಇದು ರುಚಿಕರವಾಗಿರುತ್ತೆ.
ಹೌದು.
ಅವ್ರು ದೋಸೆ ತಿಂತಾರೋ ಚಪಾತಿ ತಿಂತಾರೋ ಏನರಲ್ಲಿ ಬೇಕಾದರೂ ಹಾಕಿ ಕೊಡಬೇಕು.
ಹ್ಮ್ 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 ಕೊಟ್ಟರೆ ಹೌದೌದು.
ಹಾಂ, ಅದು ಚಪಾತಿಗೂ ಆಯಿತು, ಅವ್ರ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಮ್ ಹ್ಮ್ ಹೌದು ಹೌದು ಹೌದು. ಎಲ್ಲ ಒಂದು ಆರೋಗ್ಯದ ದೃಷ್ಟಿಯಿಂದ ನೀವು ಅದರ ಅಡುಗೆನೇ ಮಾಡ್ತಾ ಇದ್ದೀರಲ್ಲಮ್ಮ.
ಹಾಂ, ಅಡುಗೆ. ಹಾಂ, ಹೌದೌದು. ಇದು
ಹಾಗೆ ನನ್ಗನ್ಸುತ್ತೆ ನಿಮಗೆ ಇನ್ನೂ ಕೆಲವೊಂದು ಆರೋಗ್ಯದ ಅಂಶಗಳು ಗೊತ್ತಿದೆ ಅಂತ ಅನ್ಕೊಂತೀನಿ. ನಮ್ಮ ವೀಕ್ಷಕರಿಗೋಸ್ಕರ ಯಾವುದಾದ್ರೂ ಒಂದೆರಡು ಆರೋಗ್ಯದ ಬಗ್ಗೆ ಮಾಹಿತಿ ಕೊಡಿ, ಆಹಾರದ ಬಗ್ಗೆ ಮಾಹಿತಿ ಕೊಡಿ ಅಮ್ಮ.
ಹಾಂ, ಈಗ ನಾನು ಒಂದು ಶುಗರಿಗೆ ಒಂದು ಕಷಾಯ ಥರದ್ದು ಹೇಳ್ತೀನಿ.
ಓಕೆ ಓಕೆ.
ಹಾಂ, ಈಗ
ಅಂದರೆ ನೀವು ಹೇಳೋದು ಡಯಾಬಿಟೀಸ್ ಇರುವವರಿಗೆ, ಶುಗರ್ ಇರುವವರಿಗೆ.
ಡಯಾಬಿಟಿಸ್ ಇರೋರಿಗೆ, ಶುಗರ್ ಇರೋರಿಗೆ, ಮಧುಮೇಹಿಗಳಿಗೆ, ಆಯಿತಾ?
ಓಕೆ. ಹ್ಮ್ ಹ್ಮ್ ಓಕೆ. ಹಾಂ.
ಒಂದು ಸಮ ಪ್ರಮಾಣದಲ್ಲಿ ಜೀರಿಗೆ ಮತ್ತು ಧನಿಯಾ ತೊಗೋಬೇಕು.
ಹ್ಮ್ ಹ್ಮ್ ಓಕೆ.
ಅದನ್ನ ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸಿ ಆಡಿಸಿ ಒಂದು ಬಾಟ್ಲಲ್ಲಿ ಇಟ್ಕೊಳ್ಳೋದು.
ಹಾಂ ಹಾಂ. ಹ್ಮ್ ಹ್ಮ್ ಓಕೆ.
ಇವಾಗ ಡೈಲಿ ಬೆಳಗ್ಗೆ ಎದ್ರೆ ಎಲ್ಲರೂ ಕಾಫಿ ಟೀ ಕಾಫಿ ಟೀ ಅನ್ನೋ ಬದಲು ಬಿಸಿನೀರು ಕಾಯಿಸಿ ಅದಕ್ಕೆ 2 ಚಮಚ ಅದನ್ನು ಹಾಕ್ಕೊಳ್ಳೋದು ಬೆಳಗ್ಗೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ.
ಹಾಕಿ ಅದಕ್ಕೆ ಒಂದಿಷ್ಟು ಬೆಲ್ಲ ಅಷ್ಟೇ, ಅದಕ್ಕೆ ಬೇರೆ ಏನು ಬೆರೆಸೋದು ಬೇಡ.
ಓಕೆ ಓಕೆ.
ಇದು
ಮಧುಮೇಹ ಅಂದರೆ ನೀವು ಹೇಳಿದ ಡಯಾಬಿಟೀಸ್ ಇರೋರಿಗೆ ಬೆಲ್ಲ ಪರವಾಗಿಲ್ಲ, ಸ್ವಲ್ಪ ಬೆಲ್ಲ ಒಳ್ಳೆಯದು.
ಅಂದರೆ ಹಾಂ, ಈ ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು.
ಹ್ಞೂ, ಹೌದೌದು.
ಮತ್ತು ಖನಿಜಾಂಶನೂ ಇರುತ್ತೆ.
ಹಾಂ.
ಮತ್ತು ಮಧುಮೇಹಿಗಳಿಗೆ ತಗೊಳ್ಳೋದು ಡಾಕ್ಟ್ರು ಕೂಡ ಹೇಳ್ತಾರೆ.
ಹ್ಞೂ ಹ್ಞೂ
ಒಂದು ಅಂದರೆ ಯಾವುದನ್ನು ಸಿಂಪಲ್ಲಾಗಿ ಇದು ಮಾಡೋರಿಗೆ ಒಳ್ಳೆಯದು.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಹೌದು ಹೌದು ಹೌದು, ಕರೆಕ್ಟು.
ಅತಿ ಆದರೆ ಎಲ್ಲನೂ ವಿಷ ಅಲ್ವಾ? ಮಿತವಾಗಿ ತಗೊಂಡ್ರೆ
ಈಗ ತುಪ್ಪ, ಎಣ್ಣೆ ಎಲ್ಲದೂ ಅಷ್ಟೇ, ಎಷ್ಟು ತಕ್ಕಮಟ್ಟಿಗೆ ಬೇಕು ನಮಗೆ.
ಹೌದು.
ಹ್ಞೂ ಹ್ಞೂ
ಹಾಗಾಗಿ ಅದು ಕಾಯಿಸ್ಬಿಟ್ಟು ಒಂದು ಅರ್ಧ ಲೋಟ, ಒಂದು ಅಂದರೆ 50 ಗ್ರಾಮ್, ಒಂದು ಚಿಕ್ಕ ಕಾಫಿ ಲೋಟದಷ್ಟು ಕುಡಿದ್ರೆ, ಅಂದರೆ ಡೈಲಿ ಕುಡಿತಾ ಬಂದರೆ ಒಂದು ಹತೋಟಿಯಲ್ಲಿ ಇರುತ್ತೆ.
ಹ್ಞೂ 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 ಓಕೆ ಓಕೆ, ಸರಿ.
ಇದು ಸ್ಟಾರ್ಟಿಂಗ್ ಖಾಲಿ ಹೊಟ್ಟೆಲಿ ಕುಡಿಬೇಕು.
ಅಂದರೆ ಖಾಲಿ ಹೊಟ್ಟೆಲೇ ಕುಡಿಬೇಕಾ? ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಅವರಿಗೆ ಇದು ಉತ್ತಮ.
ಹಾಂ ಹಾಂ ಹಾಂ.
ಇವಾಗ ತುಂಬ ಹೈ ಇದೆ, ನನಗೆ ವಾಸಿ ಆಗಲಿಲ್ಲ ಅಂತ ಹೇಳ್ಬಾರ್ದು.
ಹ್ಞೂ ಹ್ಞೂ ಹೌದೌದು ಹೌದು ಹೌದು.
ಇದು ಹೇಳಿದ್ರಪ್ಪ ಇದು ಸುಳ್ಳು ಅನ್ನಬಾರ್ದು.
ಸ್ವಲ್ಪ ಬರ್ತಾ ಇದೆ ಅನ್ನುವಾಗ ನಾವು ಅದನ್ನು ಒಂದು ತಕ್ಕ ಮಟ್ಟಿಗೆ ಬ್ಯಾಲೆನ್ಸಾಗಿ ಇಟ್ಕೊಳ್ಬೇಕು.
ಇದನ್ನು ಇಟ್ಕೊಳ್ಬೇಕು.
ಮೆಡಿಕೇಶನು ಮಾಡಬೇಕು, ಅದ್ರ ಜೊತೆ ಈ ಥರ ಮಾಡಿದರೆ.
ಹ್ಞೂ, ಇದು ಒಂದು.
ಹ್ಞೂ ಹ್ಞೂ
ಇನ್ನೊಂದು ಕರಿಬೇವಿನ ಸೊಪ್ಪಿರುತ್ತೆ, ಅದು ದಿನ ಒಂದು 2 ಎಸಳು ಬೆಳಗ್ಗೆ ಎದ್ದು ಬರೀ ಹೊಟ್ಟೆಲಿ ತಿಂತಾ ಬಂದರೆ ಅದು ಕೂಡ ಮಧುಮೇಹಿಗಳಿಗೆ ಒಳ್ಳೆಯದು.
ಹ್ಞೂ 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 ಓಕೆ ಓಕೆ. ಕರ್ಬೇವು ಏನು ಮಾಡ್ತಾರೆ, ಎಷ್ಟೋ ಸಲ ಹಂಗೆ ತೆಗೆದಿಟ್ಬಿಡ್ತಾರೆ, ಊಟಗೆಲ್ಲ ಬಿಡ್ತಾರೆ.
ತೆಗೆದು ಇಟ್ಬಿಡ್ತಾರೆ. ಆದರೆ ಹಸಿದು ನಾನು ಹೇಳ್ತಾ ಇರೋದು, ಅದು ಡೈರೆಕ್ಟಾಗಿ ತಿನ್ನಬೇಕು.
ಹ್ಞೂ ಹ್ಞೂ ಹಾಂ ಹಾಂ.
ಈಗ ಕಹಿ ಬೇವಿಗಿಂತ ಕರಿಬೇವು ಉತ್ತಮ.
ಓಹೋ, ಹೌದಾ? ಓಕೆ.
ಕಹಿ ಬೇವು ಕಹಿ ಇರುತ್ತೆ, ಕರಿಬೇವು ತಿನ್ಬೋದು ಟ್ರೈ ಮಾಡಿದ್ರೆ.
ತಿನ್ನೋದಕ್ಕೆ ಕಷ್ಟ. ಹೌದು. ಹ್ಞೂ ಹ್ಞೂ ಓಕೆ ಓಕೆ. ಬಹಳ ಏನೋ ಉಪಯುಕ್ತವಾದ ಎರಡು ಮಾಹಿತಿಗಳನ್ನು ಕೊಟ್ಟಿದ್ದೀರಾ, ತುಂಬ ಸಂತೋಷ ಅಮ್ಮ. ಇನ್ನೇನಾದರೂ ಬೇರೆ ಏನಾದರೂ ಒಂದು ಅನ್ಸುತ್ತಾ ನಮ್ಮ?
ಎಲ್ಲ ಈಗ ಬೆಳಿಗ್ಗೆ ಎದ್ದು ಆದಷ್ಟು ಎಲ್ಲರೂ ಈಗ ಬೆಳಿಗ್ಗೆ ಕಾಫಿ ಟೀಗೆ ಮುಂಚೆ 1 ಲೀಟ್ರು 2 ಲೀಟ್ರು ಅಂದರೆ ಅವರವರ ದೇಹಕ್ಕೆ ತಕ್ಕಾಗೆ ನಾವು ಹೇಳ್ದಷ್ಟು ತೊಗೊಳೋದು ಕಷ್ಟ ಅಲ್ವಾ?
ಹ್ಞೂ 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 ಸಾಧ್ಯ ಆಗುತ್ತೆ. ಹ್ಞೂ, ಕಷ್ಟ. ಹೌದೌದು.
ಯಾಕೆ ಸಾಧ್ಯವಾದಷ್ಟು ನೀರು ತೊಗೊಂಡ್ರೆ ಒಳ್ಳೆಯದು.
ನೀರನ್ನ ಜಾಸ್ತಿ ಕುಡಿಬೇಕು ಅಂತ ಡಾಕ್ಟರ್ಸ್ ಹೇಳ್ತಾನೆ ಇರ್ತಾರೆ.
ಕುಡಿಬೇಕು ಹೇಳ್ತಾರೆ, ಕೇಳಲ್ಲ.
ಹಾ, ಹೌದು.
ಈಗ ಆಗಲಿಲ್ವಾ, ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಒಂದೊಂದು ಲೋಟನೇ ಕುಡಿತಾ ಬನ್ನಿ, ಅಲ್ಲಿಗೆ ಲೀಟ್ರಿಗೆ ಇದು ಸಮ ಆಗುತ್ತೆ.
ಹ್ಮ್ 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 ಹ್ಮ್. ಹೌದೌದು.
ಈ
ದಿನದಲ್ಲಿ ಡಾಕ್ಟರ್ಸ್ ಹೇಳ್ತಾರೆ 2ರಿಂದ 3 ಲೀಟರ್ ಒಬ್ಬ ಮನುಷ್ಯನಿಗೆ ಅಂದ್ರೆ
ನಿಮಗೆ ಒಂದು ಸಲ ಆಗಲಿಲ್ಲ ಅಂದರೆ ಒಂದೊಂದು ಅವರಿಗೆ ಒಂದು ಕಪ್ ಕುಡಿಬೋದಲ್ಲ, ಆವಾಗ ಲೀಟ್ರ್ ಏನು 2 ಲೀಟ್ರು ಆಗುತ್ತೆ.
ಕುಡಿಬೇಕು. ಹೌದು ಹೌದು. ಎಲ್ಲದಕ್ಕೂ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಸ್ಲಿಮ್ ಆಗಿರೋದಕ್ಕೂ ಒಳ್ಳೇದು ಅಲ್ವಾ?
ಹ್ಞೂ ಹ್ಞೂ ಒಳ್ಳೆಯದು. ಮತ್ತು ಜೀರ್ಣಕಾರಿಕೆ ನೀರು ಬಹು ಉಪಯೋಗಿ ಅನ್ನಕ್ಕೆ ಅಲ್ವಾ?
ಹೌದು ಹೌದು. ಹ್ಮ್. ಆದ್ರೆ ಏನೋ ಗಡಿಬಿಡಿ ಗಡಿಬಿಡಿ ಅಂತ ಇರುವಾಗ ನಮ್ಮ ಜೀವನದಲ್ಲಿ ಅದನ್ನೆಲ್ಲ ಮರಿತಾ ಇರ್ತೀವಿ.
ಅದಕ್ಕಾಗಿ ಹಾಂ ಹೌದು. ಈಗ ನನಗೊಂದು ಸರ್ವಿಂಗ್ ಬೌಲ್ ಕೊಡಿ.
ಹ್ಮ್. ಓಕೆ ಓಕೆ. ಇದನ್ನ ನೀವೀಗ ಅನ್ನಕ್ಕೆ, ಪಲ್ಯ ಅಂದ್ರೆ ಚಪಾತಿಗೆ ಯಾವುದಕ್ಕಾದ್ರೂ ಬಳಸ್ಬೋದು ಅಂತ ಹೇಳಿದ್ರಿ.
ಬಳಸ್ಬೋದು.
ಏನ್ ತಗೊಂಬಂದಿದ್ದೀರಾ ಇವತ್ತು?
ದೋಸೆ, ಚಪಾತಿ ಜೊತೆ ಚಪಾತಿ ತಂದಿದ್ದೀನಿ, ಅದರಲ್ಲಿ ನೋಡಿ.
ಯಾವ್ದ್ರ ಜೊತೆ ರುಚಿ ನೋಡ್ಲಿ ನಾನು? ಚಪಾತಿ ತಗೊಂಬಂದಿದ್ದೀರಾ? ಓಕೆ, ಸರಿ. ಚಪಾತಿ ರೆಡಿ ಮಾಡಿಕೊಂಡೇ ಬಂದಿದ್ದೀರಾ?
ಹೌದು.
ಓಕೆ ಓಕೆ. ಬೆಳಗಿನ ಒಂದು ನೀವು ಹೇಳೋದು ಬ್ರೇಕ್ಫಾಸ್ಟ್ ಅಂದ್ರೆ ತಿಂಡಿಗೆ ಇದನ್ನ ಒಳ್ಳೆ ಅತ್ಯುತ್ತಮ ಅಂದ್ರೆ ಸಂಪೂರ್ಣ ಆಹಾರ ಅಂತ ಅನ್ಸತ್ತಲ್ವಾ ಇದು?
ಹ್ಞೂ ಹೌದು.
ಹ್ಮ್ ಹ್ಮ್ ಹ್ಮ್. ಸಾಕು ಸಾಕು ಸಾಕು, ರುಚಿ ನೋಡುವಷ್ಟು ಸಾಕು. ಆಮೇಲೆ ರಾತ್ರಿ ಕೂಡ ಇದನ್ನ ಇಂಥ ಪಲ್ಯ ಎಲ್ಲ ತಿಂದ್ರೆ ನೀವು ಒಳ್ಳೇದು, ಆರೋಗ್ಯಕ್ಕೆ
ಇದು ನೀವು ಯಾವಾಗ ಎನಿ ಟೈಪ್ ತಿನ್ಬೋದು, ಇದಕ್ಕೇನು ಟೈಮಿಂಗ್ಸ್ ಇಲ್ಲ.
ತಿನ್ಬೋದು.
ಈಗ ಬೆಳಗ್ಗೆನೇ ತಿನ್ನಬೇಕು, ರಾತ್ರಿನೇ ತಿನ್ನಬೇಕು ಅಂತ ಏನಿಲ್ಲ.
ಮಧ್ಯಾಹ್ನ. ಹ್ಮ್ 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 ಹ್ಮ್
ಯಾವಾಗ ಬೇಕಾದರೂ ರೊಟ್ಟಿ, ಚಪಾತಿ, ನೀವು ಏನು ಚೇಂಜ್ ಮಾಡ್ಕೊತೀರೋ ಅದಕ್ಕೆ ಪಲ್ಯ.
ಹ್ಮ್ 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 ಹ್ಮ್. ಅದು ಮಾಡಿಕೊಂಡು ತಿಂದು ನೋಡ್ಬೋದು.
ಹ್ಞೂ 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 ಈಗ ಇದರ ರುಚಿ ಹೇಳಿ.
ಓಕೆ. ಹ್ಮ್ ಹ್ಮ್. ಓಕೆ, ಬಾಳೆಕಾಯಿಯ ಪಲ್ಯ ಚಪಾತಿ ಮಾಡಿಕೊಂಡೇ ಬಂದಿದ್ದೀರಾ, ರುಚಿ ನೋಡಿ ಹೇಳ್ತೀನಿ.
ಪಲ್ಯ
ಓಕೆ, ಒಳ್ಳೆ ನೀವು ಆಗ ಹೇಳಿದಾಗೆ ಘಮ ಘಮ ಅಂತ ಇದೆ. ಸ್ವಲ್ಪ ಬಿಸಿ ಬಿಸಿನೂ ಇದೆ. ಬಿಸಿ ಬಿಸಿ ಇದ್ದರೆ ರುಚಿ.
ಬಿಸಿ ಇದೆ, ಸ್ವಲ್ಪ ಇದು ಮಾಡಿ ತಿನ್ನಿ.
ಬಿಸಿ ಇದೆ, ಪರವಾಗಿಲ್ಲ, ತಿನ್ಬೋದು. ತುಂಬ ಸ್ವಾದಿಷ್ಟವಾದ ಪಲ್ಯ ಇದು.
ಹೌದಾ?
ಹಾಕಿದ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಬಾಯಿಗೆ ಹಾಕಿದ ತಕ್ಷಣ ನಿಜ ಕರಗ್ತಾ ಇದೆ, ಅಷ್ಟು ಚೆನ್ನಾಗಿ ಬೆಂದಿದೆ.
ಹ್ಞೂ ಅದೇ ನಾ ಕರಗುತ್ತೆ.
ನನ್ಗೆ ಅನ್ನಿಸ್ಲೇ ಇಲ್ಲ ಬಾಳೆಕಾಯಿ ಇಷ್ಟು ಚೆನ್ನಾಗಿ ಬೇಯುತ್ತೆ ಅಂತ. ನಾವೆಲ್ಲ ಗಟ್ಟಿ ಅಂತ ಯೋಚನೆ ಮಾಡ್ತಾ ಇದ್ವಿ.
ಇಲ್ಲ ಇಲ್ಲ.
ತುಂಬ ರುಚಿಯಾಗಿದೆ. ಈ ಚಪಾತಿ, ದೋಸೆ ಯಾವುದಕ್ಕಾದ್ರೂ ನೀವು ಹೇಳಿದಾಗೆ ಅನ್ನದೊಟ್ಟಿಗೂ ನಾವು
ಇದು ಈಗ ರೊಟ್ಟಿ ತಿನ್ನೋ ಉತ್ತರ ಕರ್ನಾಟಕ ಆದರೆ ರೊಟ್ಟಿ ಜಾಸ್ತಿ, ಯಾರು ಯಾವ್ದು ತಿಂದರೂ ರುಚಿನೇ
ಹ್ಮ್ ಹ್ಮ್ ಹ್ಮ್. ಇಲ್ಲ ಇಲ್ಲ, ತುಂಬ ಒಂದು ಅದ್ಭುತವಾಗಿದೆ, ರುಚಿ ಕೊಡ್ತಾ ಇದೆ. ನಾನು ಇದನ್ನ ಎಲ್ಲರೂ ಇದನ್ನ ಮಾಡಬೇಕು ಅಂತಾನೆ ನಾನು ಸಜೆಸ್ಟ್ ಮಾಡ್ತೀನಿ, ಅಷ್ಟೊಂದು ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಆರೋಗ್ಯ ಭರಿತ ಅಂತಾನೆ ಹೇಳ್ಬೋದು. ಬಾಳೆಕಾಯಿಯ ಪಲ್ಯವನ್ನ ಮಾಡಿದ್ದೀರಾ.
ಪಲ್ಯ.
ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿ.